ಕನ್ನಡ ಕಿರುತೆರೆಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿ ಕರ್ಣ. ಜೀ ಕನ್ನಡ ವಾಹಿನಿಯಲ್ಲಿ ಒಂದೆರಡು ತಿಂಗಳ ಹಿಂದೆ ಆರಂಭವಾದ ಈ ಧಾರಾವಾಹಿ ಬೇರೆಲ್ಲ ಧಾರಾವಾಹಿಗಳನ್ನು ಹಿಂದಿಕ್ಕಿ ನಂಬರ್ ಒನ್ ಧಾರಾವಾಹಿಯಾಗಿ ಪ್ರಸಾರವಾಗುತ್ತಿದೆ. ಕರ್ಣ ಧಾರಾವಾಹಿಯಲ್ಲಿ ಕಿರಣ್ ರಾಜ್, ಭವ್ಯಗೌಡ ಹಾಗೂ ನಮ್ರತಾ ಗೌಡ ನಟಿಸುತ್ತಿರುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ. ಕರ್ಣ ಧಾರಾವಾಹಿಯ ಹೊಸ ಪ್ರೋಮೋ ಬಿಡುಗಡೆಯಾಗಿದ್ದು, ನಿತ್ಯಾಳನ್ನು ಮದುವೆಯಾಗುತ್ತಿರುವ ಕರ್ಣನನ್ನು ಹಾಗೆ ಕಣ್ಣೀರಿಡುತ್ತಿರುವ ನಿಧಿಯನ್ನು ನೋಡಿ ನೊಂದುಕೊಂಡಿರುವ ವೀಕ್ಷಕರು ನಮ್ಮ ಫೀಲಿಂಗ್ಸ್ಗೆ ಬೆಲೆ ಕೊಡದ ಮೇಲೆ ಸೀರಿಯಲ್ ನೋಡಲ್ಲ ಅಂತಿದ್ದಾರೆ. ಹೌದು, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿ ಕರ್ಣ ಸದ್ಯ ಹೊಸ ಪ್ರೋಮೋ ರಿಲೀಸ್ ಆಗಿದ್ದು ದೊಡ್ಡದಾದ ತಿರುವು ಸಿಕ್ಕಿದೆ. ನಿಧಿಯನ್ನು ಮದುವೆಯಾಗುವ ಕನಸು ಕಂಡಿದ್ದ ಕರ್ಣ ಕೊನೆಗೆ ತಾಳಿ ಕಟ್ಟೋದು ನಿತ್ಯಾಗೆ, ಇನ್ನು ನಿಧಿಗೆ ಕಣ್ಣೀರು ಮಾತ್ರ. ಈ ಮಹಾ ತಿರುವು ನೋಡಿ ವೀಕ್ಷಕರು ಸಿಡಿದೆದ್ದಿದ್ದಾರೆ. ಇನ್ನು ಮುಂದೆ ಸೀರಿಯಲ್ ನೋಡೋದು ಇಲ್ಲ ಅಂತಿದ್ದಾರೆ ವೀಕ್ಷಕರು. ನಮ್ಮ ವೀಕ್ಷಕರು ಹೀಗೆ ಹೇಳ್ತಿದ್ದಂತೆ ಡೈರೆಕ್ಟರು ಕರ್ಣ ಧಾರಾವಾಹಿಯಲ್ಲಿ ಮತ್ತೊಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಕಹಿ ಸುದ್ದಿ ಜೊತೆ ಸಿಹಿ ಸುದ್ದಿ ಒಂದನ್ನ ನೀಡಿದ್ದಾರೆ. ಹೌದು, ಕರ್ಣ ಸೀರಿಯಲ್ ಮುಂದೆ ಧಾರಾವಾಹಿಯಲ್ಲಿ ಏನೆಲ್ಲ ಆಗಬಹುದು ಎಂಬುದನ್ನ ನಿರ್ದೇಶಕರು ಸುಳಿವು ನೀಡಿದರು. ಇಷ್ಟೆಲ್ಲ ಧಾರಾವಾಹಿಯಲ್ಲಿ ನಡೆಯುತ್ತಿದ್ದರೂ ವೀಕ್ಷಕರಿಗೆ ಸಮಾಧಾನದ ವಿಷಯವೊಂದಿದೆ. ಬಹುಶಃ ಇದಕ್ಕೆ ಉತ್ತರ ನಿತ್ಯ ಅಂದ್ರೆ ನಮ್ರತಾ ಗೌಡ ಅಭಿಮಾನಿಗಳಿಗೆ ಮಾತ್ರ ಗೊತ್ತಿರುತ್ತೆ. ಕರ್ಣ ಧಾರಾವಾಹಿಯ ಹೊಸ ಪ್ರೋಮೋ ನೋಡಿದಾಗಿನಿಂದ ವೀಕ್ಷಕರಿಗೆ ನಿದ್ದೆನೇ ಇಲ್ಲ. ಇನ್ನೇನು ಕರ್ಣನ ಜೊತೆ ನಿಧಿ ಮದುವೆ ಆಗೋಯ್ತು ಅನ್ನುವಷ್ಟರಲ್ಲಿ ವೀಕ್ಷಕರಿಗೆ ಭರ್ಜರಿ ಟ್ವಿಸ್ಟ್ ಒಂದನ್ನ ಕೊಟ್ಟಿದ್ದಾರೆ ನಿರ್ದೇಶಕರು. ಅದು ಅಂತಿಂತ ಟ್ವಿಸ್ಟ್ ಅಲ್ಲ, ಬಹುಶಃ ವೀಕ್ಷಕರು ಅದನ್ನ ಊಹೆ ಕೂಡ ಮಾಡಿರಲ್ಲ. ನಿಧಿಯ ಬದಲು ನಿತ್ಯಾಳನ್ನು ಮದುವೆಯಾಗ್ತಿದ್ದಾನೆ ಕರ್ಣ. ಅಷ್ಟೇ ಅಲ್ಲ, ನಿತ್ಯ ತಾಯಿಯಾಗುತ್ತಿರುವ ಮುನ್ಸೂಚನೆಯು ಕೂಡ ಸಿಕ್ಕಿದೆ. ಹೇಗೆ, ಏಕೆ ಎಂಬುದು ನಿಮಗೆ ಧಾರಾವಾಹಿ ನೋಡಿದ ಮೇಲೆ ತಿಳಿಯುವುದು. ಮುಂದೆ ಧಾರಾವಾಹಿಯಲ್ಲಿ ಏನೆಲ್ಲ ಆಗಬಹುದು ಎಂಬುದನ್ನ ನಿರ್ದೇಶಕರು ಸುಳಿವು ನೀಡಿದರು. ಇನ್ನು ಇಷ್ಟೆಲ್ಲ ಧಾರಾವಾಹಿಯಲ್ಲಿ ನಡೆಯುತ್ತಿದ್ದರೂ ಕೂಡ ವೀಕ್ಷಕರಿಗೆ ಸಮಾಧಾನದ ವಿಷಯವೊಂದಿದೆ. ಇದಕ್ಕೆ ಉತ್ತರ ನಿತ್ಯ ಅಂದ್ರೆ ನಮ್ರತಾ ಗೌಡ ಅಭಿಮಾನಿಗಳಿಗೆ ಮಾತ್ರ ತಿಳಿದಿರುತ್ತದೆ. ಅದೇ ನಿತ್ಯ ಅಂದ್ರೆ ನಮ್ರತಾ ಗೌಡ ಜೊತೆ ಕರ್ಣನ ಮದುವೆ ನಡೆಯುತ್ತಿದೆ. ಮೊದಲಿನಿಂದಲೂ ಬಹುಪಾಲು ವೀಕ್ಷಕರು ನಿತ್ಯ ಮತ್ತು ಕರ್ಣ ಮದುವೆಯಾಗಬೇಕು ಅಂತ ವೋಟ್ ಮಾಡುತ್ತಿದ್ದರು. ಹೆಚ್ಚಿನ ಕಮೆಂಟ್ಸ್ ಕೂಡ ಕರ್ಣ ಹಾಗೂ ನಿತ್ಯ ಪರವಾಗಿಯೇ ಇರುತ್ತಿತ್ತು. ಕರ್ಣ ನಿತ್ಯ ಮದುವೆ ಆಗದಿದ್ರೆ ನಾವು ಧಾರಾವಾಹಿಯೇ ನೋಡಲ್ಲ ಎನ್ನುವಷ್ಟರ ಮಟ್ಟಿಗೆ ಫೀಲ್ ಆಗ್ತಿದ್ರು. ಆದ್ರೆ ಈಗ ಜಿ ವಾಹಿನಿ ಬಿಡುಗಡೆ ಮಾಡಿರುವ ಹೊಸ ಪ್ರೋಮೋ ನೋಡುತ್ತಿದ್ದಂತೆಯೇ ಫುಲ್ ಖುಷಿಯಾಗಿದ್ದಾರೆ ನಮ್ರತಾ ಗೌಡ ಅಭಿಮಾನಿಗಳು. ಅಷ್ಟೇ ಅಲ್ಲ, ಇದು ಹೀಗೆ ಆಗುತ್ತೆ ಅಂತ ನಮಗೆ ಮೊದಲೇ ಗೊತ್ತಿತ್ತು, ನಾವು ಮೊದಲೇ ಊಹೆ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಕರ್ಣ ಧಾರಾವಾಹಿಯ ವೀಕ್ಷಕರು ಹಾಗೂ ಅಭಿಮಾನಿಗಳು ಏನೆಲ್ಲ ಕಮೆಂಟ್ಸ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ನಿತ್ಯ ಕರ್ಣ ಮದುವೆ ಆಗಿರೋದು ಯಾರಿಗೆಲ್ಲ ಖುಷಿ ತಂದು ಕೊಟ್ಟಿದೆ ಅವರೆಲ್ಲ ಒಂದು ಲೈಕ್ ಮಾಡಿ ಹೋಗಲಿ. ನಮಗೆಲ್ಲ ಮುಂಚೆನೆ ಗೊತ್ತಿತ್ತು ಇದು ಹೀಗೆ ಆಗುತ್ತೆ ಅಂತ. ಇನ್ನು ನಿಧಿ ಕರ್ಣ ಇಬ್ರು ಲವ್ ಮಾಡೋಕೆ ಶುರು ಮಾಡಿದ್ಮೇಲೆ ಅದು ಕನ್ಫರ್ಮ್ ಆಗಿತ್ತು, ಪಕ್ಕ ಡೈರೆಕ್ಟರ್ ಉಲ್ಟಾ ಹೊಡಿತಾರೆ ಅಂತ. ವೀಕ್ಷಕರು ಹೇಳಿದ್ದು ನಿಜ ಆಯ್ತು. ಮೊದ್ಲೇ ಶಾಸ್ತ್ರ ಹೇಳಿದ್ರು ನಮ್ಮ ವೀಕ್ಷಕರು. ಈಗ ಭವ್ಯ ಹೀರೋಯಿನ್ ಅಲ್ಲ ಅಂತ ಗೊತ್ತಾಯ್ತಲ್ಲ. ಇನ್ಮೇಲೆ ಈ ಧಾರಾವಾಹಿ ನೋಡ್ತೀವಿ ಬಿಡಿ, ಡೈರೆಕ್ಟರ್ ಚೆನ್ನಾಗಿ ಟ್ವಿಸ್ಟ್ ಕೊಟ್ಟಿದ್ದಾರೆ. ಕರ್ಣ ಅಂತ ಹೆಸರಿಟ್ಟಿದ್ದಕ್ಕೂ ಕೂಡ ಸಾರ್ಥಕ ಆಯಿತು ಈಗ ನಿರ್ದೇಶಕರಿಗೆ. ಇಲ್ಲ ಅಂದ್ರೆ ಕರ್ಣ ಅನ್ನೋ ಹೆಸರಿಗೆ ವ್ಯಾಲ್ಯೂ ಇರ್ತಾ ಇರ್ಲಿಲ್ಲ. ಒಟ್ಟಿನಲ್ಲಿ ಮುಂದಿನ ಎಪಿಸೋಡ್ಗಳಲ್ಲಿ ಕರ್ಣ ಇಬ್ಬರು ಹೆಂಡತಿಯರ ಮುದ್ದಿನ ಪೊಲೀಸ್ ಆಗೋದಂತೂ ಗ್ಯಾರಂಟಿ. ಇದು ಒಂದು ರೀತಿ ಸೂಪರ್ ಟ್ವಿಸ್ಟ್. ಕತೆಗೆ ತಕ್ಕನಾಗಿ ಸ್ಟೋರಿ ಬರ್ತಾ ಇದೆ. ಎಲ್ಲಾ ಕಲಾವಿದರು ಸೂಪರ್ ಆಕ್ಟಿಂಗ್ ಮಾಡ್ತಿದ್ದಾರೆ. ಈ ರೀತಿ ಟ್ವಿಸ್ಟ್ ಕೊಟ್ರೆ ಒಂದು ಹೊಸ ಸ್ಟೋರಿಲಿ ಏನೆಲ್ಲ ಆಗ್ತಿದೆ ಅನ್ನೋದು ಯಾರಿಗೂ ಕೂಡ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಡೈರೆಕ್ಟರ್ ಸಾಹೇಬ್ರೆ. ಇನ್ನು bhavyagowda ಅವರ ಅಭಿಮಾನಿಗಳು ಏನೆಲ್ಲ ಕಮೆಂಟ್ಸ್ ಮಾಡಿದ್ದಾರೆ ನೋಡೋಣ ಬನ್ನಿ. ಹೌದು, ಕರ್ಣ ನಿತ್ಯ ಮದುವೆ ಆದ ಮೇಲೆ bhavyagowda ಸೀರಿಯಲ್ ಅಲ್ಲಿ ಇದ್ದು ಏನ್ ಮಾಡ್ತಾರೆ? ಕಲರ್ಸ್ ಕನ್ನಡದಲ್ಲಿ ಗೀತಾ ಸೀರಿಯಲ್ ಅಲ್ಲಿ ಮೇನ್ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ರು. ಇವಾಗ ಜೀ ಕನ್ನಡಕ್ಕೆ ಬಂದು ಸೈಡ್ ಹೀರೋಯಿನ್ ಆಗಿ ಆಗೋದ್ರು. ಇದರ ಬದಲು ಸೀರಿಯಲ್ ಮಾಡದೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. bhavyagowda, ಕರ್ಣ ನಿಮ್ಗೆ ಮೋಸ ಮಾಡಿದ್ರು, ನೀವು ಈ ಸೀರಿಯಲ್ ಬಿಟ್ಟು ಸಿನಿಮಾ ಮಾಡಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದಾರೆ. ಆದರೂ ಕೆಲವರು ಮುಂದೆ ಕರ್ಣ ಇಬ್ಬರನ್ನು ಮದುವೆ ಆಗ್ತಾನೆ ಅಂತಿದ್ದಾರೆ. ನಿತ್ಯ ಅಥವಾ ನಿಧಿ ಇಬ್ಬರಲ್ಲಿ ಒಬ್ಬ ಪಾತ್ರಧಾರಿ ಸೀರಿಯಲ್ ಇಂದ ಆಚೆ ಬರಬಹುದು ಎಂಬ ರೂಮರ್ಸ್ ಕೂಡ ಹರಿದಾಡುತ್ತಿವೆ. ಹಾಗಾಗಿ ಕರ್ಣ ಧಾರಾವಾಹಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಳ್ಳುತ್ತಿರೋದಂತೂ ಸುಳ್ಳಲ್ಲ. ಹೌದು, ಕರ್ಣ ಧಾರಾವಾಹಿಯಲ್ಲಿ ನಿತ್ಯ ಪಾತ್ರದಲ್ಲಿ ನಮ್ರತಾ ಗೌಡ ಮತ್ತು ನಿಧಿ ಪಾತ್ರದಲ್ಲಿ ಭವ್ಯ ಗೌಡ ನಟಿಸುತ್ತಿದ್ದಾರೆ. ಹಾಗಿದ್ರೆ ಇಬ್ಬರಲ್ಲಿ ಸೀರಿಯಲ್ ನಿಂದ ಹೊರಬರುತ್ತಿರುವುದು ಯಾರು ಎನ್ನುವ ಚರ್ಚೆ ಬಲು ಜೋರಾಗಿಯೇ ನಡೆಯುತ್ತಿದೆ. ಹೆಚ್ಚಿನ ಜನರ ಮಾಹಿತಿಯ ಪ್ರಕಾರ ನಮ್ರತಾ ಗೌಡ ಧಾರಾವಾಹಿಯಿಂದ ಹೊರಬರುತ್ತಿದ್ದಾರಂತೆ. ನಮ್ರತಾ ಗೌಡ ಅವರು ವಿಜಯ್ ರಾಘವೇಂದ್ರ ಜೊತೆ ಹೊಸ ಸಿನಿಮಾದಲ್ಲಿ ನಟಿಸುತ್ತಿರುವುದರಿಂದ ನಿತ್ಯ ಪಾತ್ರದಿಂದ ಹೊರಬರುವುದಾಗಿ ಹೇಳುತ್ತಿದ್ದಾರೆ. ಇನ್ನು ಕರ್ಣ ನಿಧಿನ ಲವ್ ಮಾಡಿ ನಿತ್ಯಾನ ಮದುವೆ ಆಗ್ತಿದ್ದಾನೆ. ನಿಧಿಗೆ ಮೋಸ ಆಗಿದೆ. ಹಾಗಾಗಿ ನಿಧಿ ಅಂದ್ರೆ ಭವ್ಯ ಗೌಡ ಸೀರಿಯಲ್ ಅಲ್ಲಿ ಇದ್ದು ಏನ್ ಮಾಡ್ತಾರೆ, ಮೋಸ್ಟ್ಲಿ ಅವರೇ ಹೊರಗೆ ಬರ್ಬೋದು ಅಂತ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಿದ್ದಾರೆ. ಆದ್ರೆ ಇದೆಲ್ಲ ಮಾಹಿತಿ ಎಷ್ಟು ನಿಜ ಅಥವಾ ಎಷ್ಟು ಸುಳ್ಳು ಅನ್ನೋದು ಅಧಿಕೃತವಾಗಿ ತಿಳಿದು ಬಂದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಕರ್ಣ ಧಾರಾವಾಹಿಯ ಹೊಸ ಪ್ರೋಮೋ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.